ನೋಡಿ, ಇವತ್ತು ನಮ್ಮ ಪೂಜೆ, ಗುರುವಾರದ ಪೂಜೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸಿಂಪಲಾಗಿ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಬೇರೆ ಮಾಡಬೇಕು. ಎಲ್ಲ ದೇವ್ರ ಸಾಮಾನು ತೊಳ್ಕೊಂಬಿಟ್ಟು ಗುರುವಾರ ದಿವಸ. ಇವತ್ತೇನಾರ ಇಲ್ಲ, ರಾಘವೇಂದ್ರ ಸ್ವಾಮಿ ಅಷ್ಟೇ ಪೂಜೆ ಮಾಡಿದ್ದೀವಿ ನೋಡಿ. ನಾವು ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ನಮ್ಮ ಮನೇಲಿ ಈ ರೀತಿ ಸಿಂಪಲಾಗಿ ಮಾಡ್ತೀವಿ ರೀ. ಅದೇ ತುಳಸಿ ಗಿಡದಲ್ಲಿ ಬಿಟ್ಟಿರ್ತೈತಲ್ಲ, ತುಳಸಿ ಗಿಡದಲ್ಲಿ ಅದನ್ನೇ ನಾವು ಮುಡಿಸ್ತೀವಿ. ತುಳಸಿ ಏನು ತರಲ್ಲ ಮಾರ್ಕೆಟಿಂದ. ನೋಡಿ, ಈ ರೀತಿ ಸಿಂಪಲಾಗಿ ಪೂಜೆ ಮಾಡ್ಬೇಕ್ರಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾದರೂ ಮಾಡಿ. ರಾಘವೇಂದ್ರ ಸ್ವಾಮಿ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಎಲ್ಲ ವಾರನೂ ಮಾಡ್ತಾ ಇರ್ತೀರ, ಗುರುವಾರ ಒಂದು ಮಾಡಿ, ಏನಾಗಲ್ಲ, ತುಂಬಾ ಒಳ್ಳೆಯದು. ಆ ದೇವ್ರಂತೂ ತುಂಬ ಪವರ್ಫುಲ್ಲು, ತುಂಬಾ ತುಂಬ ಒಳ್ಳೆಯದಾಗುತ್ತೆ ಆ ದೇವ್ರ ಪೂಜೆ ಮಾಡಿದ್ರೆ ಅಂತ ನನ್ನ ಅನಿಸಿಕೆ ಪ್ರಕಾರ ನಾ ಹೇಳ್ತೀನಿ ರೀ. ಅದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ನಮಗೆ ಆ ನಂಬಿಕೆ ಗ್ಯಾರಂಟಿ ಆಗಿದೆ, ಅದಕ್ಕೋಸ್ಕರ ನಾವು ನಿಮಗೂ ಹೇಳ್ತಾ ಇದ್ದೀವಿ. ಏನು ಒಂಚೂರು ತುಳಸಿ ಮುಡಿಸಿ ಪೂಜೆ ಮಾಡಿದ್ರೆ ಆಯಿತು ನೋಡಿ. ಎರಡು ತುಪ್ಪದ ದೀಪ ಹಚ್ಚಿಬಿಟ್ಟು ನಿಮ್ಗೆ ಹಂಗೆ ಮಾಡಿರಿ ಹಿಂಗೆ ಮಾಡ್ರಿ ಅಂತ ಏನು ಹೇಳಲ್ಲ ದೇವರು. ನಿಮ್ಮ ಭಕ್ತಿ ಎಷ್ಟೈತೆ ಅಷ್ಟು ಮಾಡಿದರೆ ಸಾಕು. ಈ ರೀತಿ ನಾವು ಗ್ಲಾಸಿನ ಗ್ಲಾಸಲ್ಲಿ ಒಂದು ಒಂದು ಗ್ಲಾಸ್ ನೀರು ತುಂಬಿಟ್ಬಿಟ್ಟು ಮತ್ತು ಅದರಲ್ಲಿ ತುಳಸಿ ಹಾಕಬೇಕು ಸ್ವಲ್ಪ. ನಾ ಚಿಕ್ಕದಿದೆಯಲ್ಲ ಪೋಟ, ಸಿಂಪಲ್ಲಾಗಿ ಹಂಗೆ ತುಳಸಿನ ಗಿಡದಲ್ಲೇ ಹರಿದು ಮುಡಿಸ್ತೀವಿ ನೋಡಿ. ತರ್ಬೋದು ಫ್ರೆಂಡ್ಸ್, ಇಲ್ಲಿ ಸಿಗಲ್ಲ. ಮಾರ್ಕೆಟ್ಗೆ ಹೋಗ್ಬೇಕು, ಹೂವಿನ ಮಾರ್ಕೆಟ್ಗೆ. ತುಳಸಿ ಇಲ್ಲೆಲ್ಲಿ ಸಿಗಲ್ಲ. ಮಾರಕ್ಕೆ ಬಂದ್ರೆ ಅಷ್ಟೇ ಹೂವು ಅಷ್ಟೇ ಬರ್ತವೆ ಮಾರೋಕ್ಕೆ, ತುಳಸಿ ಬರೋದೇ ಇಲ್ಲ. ಅದಕ್ಕೋಸ್ಕರ ನಮ್ಮ ಗಿಡದಲ್ಲೇ ಇರುತ್ತಲ್ಲ, ಅದನ್ನೇ ಕಿತ್ಬಿಟ್ಟು ಸ್ವಲ್ಪ ಮುಡಿಸ್ತೀವಿ. ನೋಡ್ಬೋದು, ಇದು ನಮ್ಮದು ಗುರುವಾರದ ಲಾಗು. ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದೀವಿ ನಾವು. ನಿಮ್ಮ ಮನೇಲಿ ನೀವು ರಾಘವೇಂದ್ರ ಪೂಜೆ ಹೇಗೆ ಮಾಡ್ತೀರ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾವು ಇಷ್ಟೇ ಮಾಡ್ತೀವಿ ರೀ, ಇನ್ನು ಇದಕ್ಕಿಂತ ಚೆನ್ನಾಗಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಬನ್ನಿ. ದೀಪ ಹೋಗ್ತವೆ ಫ್ಯಾನ್ಗಳಿಗೆ ಅಂತ ಹೇಳ್ಬಿಟ್ಟು ಡೋರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ ನೋಡಿ. ಈ ಬ್ಯಾಸ್ಗೆ ಎಲ್ಲ ಮಕ್ಕಳು ಫ್ಯಾನ್ ಹಾಕೊಳ್ಳೋದಂಗೆ ಇರಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ದೇವ್ರ ಮೇಲೆ ಬಾಗ್ಲು ಹಾಕ್ಬಿಡ್ತೀನಿ ನಾನು. ಪೂಜೆ ಎಲ್ಲ ಆಗೈತಿ. ಇಲ್ಲ ಅಮ್ಮ ಒಣಮೆಣ್ಸಿನ್ಕಾಯಿ ತುಂಬ ತೆಗಿತೈತೆ ನೋಡಿರಿ. ನಾನು ತೆಗಿತಾ ಇದ್ದೆ ಇಷ್ಟ ಮಟ್ಟ. 4 ಕೆಜಿ ಎಲ್ಲ ಬೇಗ ಆಗಲ್ಲ, ದಪ್ಪ ದಪ್ಪದ ಒಣಮೆಣ್ಸಿನ್ಕಾಯಿ ಅಂತೂ. ಬ್ಯಾಡಗಿ ಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ಕಲರ್ ಕಾಣ್ತವೆ ಮೆಣ್ಸಿನ್ಕಾಯಿ. ಖಾರ ಪುಡಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ತುಂಬ ತೆಗಿಕಚ್ಚ ನೋಡ್ರಿ.
ಈ ಬೇಸಿಗೆಲ್ಲ ಖಾರ ಪುಡಿ, ಸಾಂಬಾರು ಪುಡಿ, ಚಕ್ಲಿ, ಸಂಡಿಗೆ ಎಲ್ಲ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆಲ್ಲ ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲರೂ ಹಂಗೆ ಜಾಸ್ತಿ ಇವಾಗನೇ ಮಾಡಿಸಿ ಇಟ್ಕೊಳ್ಳೋದು. ಖಾರ ಪುಡಿ ಇನ್ನೂ ಸ್ವಲ್ಪ ಒಣಗಬೇಕು. ಇವಾಗ ತುಂಬ ತೆಗ್ಯೋಣ ಅಂತೇಳಿ ಕೂತ್ಕೊಂಡಿದ್ವಿ. ಅಮ್ಮ ಕೂಡ ಅವ್ರ ಊರಲ್ಲಿ ಹಬ್ಬ ಇದೆ ಅಂತೇಳ್ಬಿಟ್ಟು ಬಂದಿದ್ರು ಕರೆಯೋದಕ್ಕೆ, ತೇರಹಬ್ಬ. ಮತ್ತು ಅವ್ರಿಗೆ ಹುಷಾರು ಕೂಡ ಇದ್ದಿದ್ದಿಲ್ಲ, ಮೊನ್ನೆ ಡ್ರಿಪ್ ಹಾಕ್ಸ್ಕೊಂಬಂದಿದ್ದೆ. ಇವಾಗ ಸ್ವಲ್ಪ ಎದ್ದು ಕೂತ್ಕೊಂಡ್ಬಿಟ್ಟು ಮೆಣ್ಸಿನ್ಕಾಯಿ ತುಂಬ ತೆಗಿತಾ ಇದ್ದಾರೆ ನೋಡಿ. ಬೆಳಗ್ಗೆ ತಿಂಡಿ ಮಾಡಿದ್ಲು ನನ್ನ ಮಗಳು ರೈಸ್ ಬಾತು. ಇವತ್ತು ನಮ್ಮ ಸೌಂದರ್ಯದಿಂದ ತಿಂಡಿ ಆಗಿದೆ ನೋಡಿ ಮನೆಯಲ್ಲಿ. ಇವಾಗ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ ರೈಸ್ ಮಾಡ್ಬೇಕ್ರಿ ಮಧ್ಯಾಹ್ನಕ್ಕೆ. ಹಾಲು ಬೇರೆ ಉಕ್ಕಿ ಗ್ಯಾಸ್ ಎಲ್ಲ ಗಲೀಜಾಗಿದೆ. ಬೆಳಗ್ಗೆನೂ ಒರೆಸಿದ್ದೆ, ಮತ್ತೆ ಗಲೀಜಾಗಿದೆ. ಇಲ್ಲಿ ಸಾಂಬಾರು ಕೂಡ ಇದೆ ಫ್ರೆಂಡ್ಸ್, ನೋಡ್ಬೋದು, ಚಿಕನ್ ಸಾಂಬಾರಿದೆ. ಅದಕ್ಕೇನೆ ನಾನು ರೈಸ್ ಮಾಡಿಬಿಡ್ತೀನಿ ಮಧ್ಯಾಹ್ನಕ್ಕೆ. ಈಗ ಒಣಮೆಣ್ಸಿನ್ಕಾಯಿ ತುಂಬ ತೆಗಿತೀನಿ ಅಮ್ಮನ ಜೊತೆ ನಾನು. ಪಾಪ ಒಬ್ಬರಿಗೆ ವಜ್ಜೆ ಆಗುತ್ತೆ, ಅವ್ರಿಗೆ ಹುಷಾರು ಕೂಡ ಇಲ್ಲ ಪಾಪ. ಅದರಲ್ಲೂ ಮಲ್ಕೇಳಮ್ಮ ಅಂದರೆ ತೆಗಿತೀನಿ ಬಿಡವ್ವ ಅಂತೇಳಿ ಬಂದತ್ತಿ. ಅದಕ್ಕೆ ಮೆಣ್ಸಿನ್ಕಾಯಿ ತುಂಬ ತೆಗೆದು ಆಮೇಲೆ ಮಧ್ಯಾಹ್ನ ಕಡೆಗೆ ಸ್ವಲ್ಪ ರೈಸ್ ಮಾಡ್ಬೇಕು ರೀ. ಇವಾಗ ಅವ್ರಿಗೆ ಗುಳಿಗೆ ಕೊಡಬೇಕು. ಊರಿಗೆ ಹೋಗ್ತೀನಿ ಅನ್ನಕತ್ತಾರ, ಏನು ಮಾಡ್ತಾರೋ ಗೊತ್ತಿಲ್ಲ. ಹೋಗ್ತೀವಿ ಇನ್ನೊಂದು ದಿವಸ, ಇನ್ನೊಂದು 2 ದಿವಸ ಇರೋ ಅಂದೆ. ಅವ್ರ ಊರಾಗ ಭಾನುವಾರ ತೇರಿದೆ, ನಮಗೂ ಬಾ ಅಂತ ಕರೆಯಕತ್ತಾರ. ಹೋಗೋದಾಕತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಸೌಂದರ್ಯನ ಬೇರೆ ಕಾಲೇಜಿದೆ, ಕಾಲೇಜ್ ರಜೆ ಎಲ್ಲ ಹೋದು. ಅದಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಹೋಗ್ಬೇಕು, ಹೋಗೋದು ಬೇಡನ ಒಂದು ಗೊತ್ತಾಗ್ತಿಲ್ಲ. ಏನಪ್ಪ ಅಂದರೆ ಅವ್ರ ಊರಲ್ಲಿ ತೇರು ಒಂದು ದಿವಸ, ಓಕುಳಿ ಒಂದು ದಿವಸ, ಮೆಣೆವು ಅಂತ ಹೇಳ್ಬಿಟ್ಟು ಇರ್ತೈತೆ ರೀ ಹಬ್ಬ. ಅದು 3 ದಿವಸ ಇರುತ್ತೆ. ಹೋದರೆ 3 ದಿವಸ ಇರಬೇಕಾಗುತ್ತೆ ಅಲ್ಲೇ. ಅದಕ್ಕೋಸ್ಕರ ಏನು ಮಾಡೋದಂತ ಗೊತ್ತಿಲ್ಲ ಫ್ರೆಂಡ್ಸ್. ಆಂಜನೇಯನ ತೇರದು, ಏನು ಮಾಡ್ಬೇಕಂತ ಗೊತ್ತಿಲ್ಲ ಇನ್ನು. ಹೋದರೆ ಅದು ಕೂಡ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಹೋದರೆ ಭಾನುವಾರ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮರು ಕೂಡ ಇರ್ತಾರಲ್ಲಿ, ಅವರು ಕೂಡ ಕರೆಯೋಕೆ ಬರ್ಬೋದು ಇವತ್ತರ ನಾಳೆರ. ನಮ್ಮ ಮನೆಯವ್ರ ತಂಗಿ, ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವ್ರ ತಂಗಿ ಕೂಡ ಇದೆ ಅಲ್ಲಿ. ಎರಡು ಮನೆ ಒಂದೇ ಥರದ್ದು, ನಮ್ಮಮ್ಮರ ಮನೆ ಅವ್ರ ಮನೆ ಸ್ವಲ್ಪ ಒಂದು ಎರಡೆರಡು ಮನೆ ಬಿಟ್ಟು ಗ್ಯಾಪು ಅಷ್ಟೇ. ಅದಕ್ಕೋಸ್ಕರ ನೋಡ್ಬೇಕು ಫ್ರೆಂಡ್ಸ್, ಹೋದರೆ ಹೋಗ್ತೀವಿ. ಈಗ ಅಮ್ಮ ತಿಂಡಿ ತಿಂದತ್ತಿ, ಗುಳಿಗೆ ಕೊಡ್ಬೇಕು ನೋಡಿ ಅವರಿಗೆ, ಮಾತ್ರೆ ಕೊಡಬೇಕು. ಮಾತ್ರೆ ನುಂಗಿ ಸ್ವಲ್ಪ ಟೀ ಮಾಡಿಕೊಡ್ಬೇಕು. ಸ್ವಲ್ಪ ಹೊತ್ತು ಮಲಕ ಅಂತೀನಿ, ಏನಂತ ಗೊತ್ತಿಲ್ಲ. ಊರಿಗೆ ಹೋಗ್ತೀನಿ ಅಂತ ಹೇಳಕತ್ತೈತಿ. ಸೀರೆ ಬೇರೆ ಕೊಡಿಸ್ಬೇಕಂತ ಫ್ರೆಂಡ್ಸ್ ನಮಗೆ. ದಿನ ರಾಮದೇವ್ರ ದೇವಸ್ಥಾನ ಕಟ್ಸ್ಯಾರಂತ ಅವ್ರ ಊರಲ್ಲಿ, ಮತ್ತು ಕಳಸ ಕೂಡ ಇಟ್ಟಾರಂತೆ. ಅದಕ್ಕೆ ಏನೋ ಒಬ್ಬ ಮಕ್ಳಿದ್ದವ್ರಿಗೆ ಸೀರೆ ತರಬೇಕಂತ ಹೇಳ್ಯಾರಂತೆ. ಆ ಥರ ಅದಕ್ಕೆ ನಮ್ಮಮ್ಮಂಗೆ ನಾನು ಒಬ್ಬಳೇ ಮಗಳಲ್ಲ, ಅದಕ್ಕೋಸ್ಕರ ಸೀರೆ ಕೊಡಿಸ್ಬೇಕಂತ ಬಂದೈತಿ, ತಗೋವಂತೆ ಅಂತ ಹೇಳ್ತಾ ಇತ್ತು. ನೋಡ್ಬೇಕು ಫ್ರೆಂಡ್ಸ್ ಇನ್ನು.